Hi friends, welcome back to our YouTube channel Madhu simple life Kannada friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಂಕ್ರಮಣದ ಶುಭಾಶಯಗಳು. ಈಗ ಸಂಕ್ರಮಣದ ನೈವೇದ್ಯಕ್ಕೆ ಏನೇನು ಪದಾರ್ಥಗಳನ್ನು ಮಾಡಾಕ್ತಾನಂತ ಹೇಳಿ ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವು ಯಾವ ರೀತಿ ಸಂಕ್ರಮಣದ ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ಕೋತೀವಿ ಅಂತ ಹೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಪೂರ್ಣ ನೋಡಿರಿ. ನೋಡ್ರಿ, ಇಲ್ಲಿ ವೈಟ್ ರೈಸ್ ಮಾಡಲಿಕ್ಕೆ ಕುಕ್ಕರ್ ಹಚ್ಚಿದ್ದೆ, ಅನ್ನ ಕೂಡ ರೆಡಿ ಆಗೈತಿ. ಈಗ ಇದು ಮೊಸರನ್ನ ಮಾಡ್ಲಿಕ್ಕೆ ಅಂತ ಹೇಳಿ ಈಗ ಇಲ್ಲಿ ನಾನು ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಹೇಳಿ ಹೀರಿಕಾಯಿ ಪಲ್ಯಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡೆ ನೋಡ್ರಿ. ಇಲ್ಲಿ ಹೀರಿಕಾಯಿ ಹೆರ್ಚಿಟ್ಕೊಂಡಿನಿ, ಈರುಳ್ಳಿ ಹೆರ್ಚಿಟ್ಕೊಂಡಿನಿ, ಟೊಮೆಟೊ ಹೆರ್ಚಿಟ್ಕೊಂಡಿನಿ, ಇಲ್ಲಿ ಕರಿಬೇವು ಕೊತ್ತಂಬರಿದು ಡಬ್ಬಿ ಇಟ್ಕೊಂಡಿನಿ. ಈಗ ಮೊದಲಿಗೆ ನಾನು ಹೀರಿಕಾಯಿ ಪಲ್ಯ ಮಾಡಿಬಿಡ್ತೀನಿ. ಈಗ ಹೀರಿಕಾಯಿ ಪಲ್ಯ ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡ್ತಾನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇಲ್ಲಿ ಈಗ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ಚಪಾತಿಗೆ ಹಿಟ್ಟು ಕೂಡ ಕಲಿಸಿಟ್ಟಿನಿ. ಥರ ಪಲ್ಯಗಳನ್ನು ಮಾಡೋದಿರ್ತೈತಿ. ಇಲ್ಲೇ ಮೊಸರನ್ನಕ್ಕೆ ರೈಸ್ ಮಾಡೀನಿ. ಇನ್ನೂ ಚಿತ್ರಾನ್ನ ಮಾಡ್ಬೇಕಂತೈತಿ. ಚಿತ್ರಾನ್ನ ಮಾಡಬೇಕು ಅಥವಾ ಪಾಲಕ್ ರೈಸ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಾಕತ್ತೀನಿ. ಪ್ಲ್ಯಾನ್ ಏನೂ ಇಲ್ಲ, ಯಾವ್ದು ಮಾಡಲಿ ಅಂತ ವಿಚಾರ ಮಾಡಾಕತ್ತೀನಿ. ನೋಡೋಣ ಫೈನಲ್ ಆಗಿ ಯಾವ್ದು ಮಾಡ್ತಾನಂತ ಹೇಳಿ ನಿಮ್ಗೆ ತೋರಿಸ್ತೇನೆ. ಎಲ್ಲ ಅಡುಗೆ ರೆಡಿ ಆದಮೇಲೆ ಒಂದು ಸರ್ತಿ ನಿಮ್ಗೆ ತೋರಿಸ್ಬಿಡ್ತೀನಿ. ಹೀರಿಕಾಯಿ ನೋಡ್ರಿ, ನಾನಿಲ್ಲೇ ಮೊದಲಿಗೆ ಹುರ್ಕೊಳಕ್ತಿಲ್ಲ. ಇವತ್ತು ಭಾಳಷ್ಟು ಕೆಲಸ ಐತಿ. ಕೆಲಸ ಭಾಳ ಇರೋದ್ರಿಂದ ಹುರಿದು ಒಮ್ಮೆ ಹುರಿದು ತೆಗೆದು ಒಮ್ಮೆ ಒಗ್ಗರಣೆ ಹಾಕೋದು ಬ್ಯಾಡ ಅಂಥೇಳಿ ನಾನು ಒಟ್ಟಿಗೆ ಹಾಕ್ತೇನೆ ನೋಡ್ರಿ. ಕೆಲಸ ಭಾಳಷ್ಟು ಇದ ಇದ್ದಾಗ ಈಸಿ ಮಾಡ್ಕೋದು ನಮಗೆ ಗೊತ್ತಿರ್ಬೇಕು ಹೆಣ್ಮಕ್ಳಿಗೆ. ಅಡುಗೆ ಟೇಸ್ಟ್ ಒಂದು ಬಂದ್ರೆ ಸಾಕು. ಈಗ ನೋಡ್ರಿ, ಎಣ್ಣೆ ಕಾಯಿದ ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಈರುಳ್ಳಿ ಜೊತೆಗೆನ ಹೀರೆಕಾಯಿ ಹಾಕ್ಬಿಡ್ತಾನೆ ರೀ. ಎರಡು ಒಟ್ಟಿಗೆ ಫ್ರೈ ಆಗಿಬಿಡ್ತಾವು. ಎರಡು ಒಮ್ಮೆ ಫ್ರೈ ಅದು ಅಂದ್ರೆ ಬೇಗ ಅಡುಗೆ ಮಾಡಲಿಕ್ಕೆ ಈಸಿ ಆಗ್ತೈತಿ. ಇನ್ನು ತುಂಬ ಪದಾರ್ಥಗಳನ್ನು ಮಾಡಬೇಕು. ಸಂಕ್ರಮಣದ ನೈವೇದ್ಯಕ್ಕೆ, ದೇವ್ರ ನೈವೇದ್ಯಕ್ಕೆ ಹಲವಾರು ಪದಾರ್ಥಗಳನ್ನು ಮಾಡಬೇಕು. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗೈತೆ ಅಷ್ಟು ಪದಾರ್ಥಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು ನೈನ್ ಫಾರ್ಟಿ ಆಗೈತ್ರಿ. ಲೇಟ ಆಯಿತು. ನಿನ್ನೆ ನಮ್ಮ ಸಪ್ತಕ್ಕ ಸ್ವಲ್ಪ ರಾತ್ರಿ ಎಲ್ಲ ಕೆಮ್ಮುದು, ವಾಮಿಟ್ ಮಾಡೋದು ಮಾಡಿದ. ಹಾಗಾಗಿ ಸ್ವಲ್ಪ ನಿದ್ದೆನ ಆಗಲಿಲ್ಲ. ಮಲ್ಕೊಳ್ಳೋ ಟೈಮ್ಗೂ ಕೆಮ್ಮಿದ, ಮತ್ತು ಮಿಡ್ ನೈಟ ಕೆಮ್ಮುದು ವಾಮಿಟ್ ಮಾಡೋದು ಮಾಡ್ಕೊಂಡ, ಮತ್ತು ನಸುಕ್ನ್ಯಾಗ ತಂಪು ಬಿಟ್ಟ ಕೂಡಲೇ ಮತ್ತೆ ಕೆಮ್ಮಾಕತ್ತ. ಹಾಗಾಗಿ ನಿದ್ರೆ ಆಗಲಿಲ್ಲ. ಸೆವೆನ್ ತರ್ಟಿಗೆ ಅದು ಎದ್ದೆ.
ಅವಾಗ ಎದ್ಮೇಲೆ ಕಸ ಪರಿಸಿ ಎಲ್ಲ ಗೊತ್ತೇ ಇರ್ತೈತೆ ಅಲ್ರಿ, ಎಲ್ಲ ಕೆಲಸ ಮುಗಿಸ್ಕೋದಾಯ್ತು. ಇವತ್ತು ಹಬ್ಬ ಇರೋದ್ರಿಂದ ಅವರಿಬ್ಬರಿಗೂ ಎಣ್ಣೆ ಸ್ನಾನ ಮಾಡಿಸಿದೆ. ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ಕಸ ಪರಿಸಿ ಎಲ್ಲನೂ ಕೆಲಸ ನೀಟಾಗಿ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ. ಈಗ ಹೀರೆಕಾಯಿ ಫ್ರೈ ಆಗೈತೆ ನೋಡ್ರಿ. ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಾಕಿ ಟೊಮೆಟೊ ಕೂಡ ಮೆತ್ತಗಾಗುವವರೆಗೂ ಫ್ರೈ ಮಾಡಿದೆ. ಇದೆಲ್ಲನೂ ಆದಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಮಸಾಲೆ ಡಬ್ಬಿ, ಅರ್ಶಿನ ಪುಡಿ, ಖಾರ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಬಿಟ್ಬಿಡ್ತೀನಿ. ಇಷ್ಟಾದ್ರೆ ಪಲ್ಯ ರೆಡಿ ಆಗ್ತೈತಿ. ಪಲ್ಯ ರೆಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಡ್ತೀನಿ. ನಮ್ಮ ಚಿಂಟುನ್ ಸ್ಕೂಲ್ ಸೂಟಿ ಐತಿ ನೋಡ್ರಿ. ಸ್ವಲ್ಪ ಅಭ್ಯಾಸ ಮಾಡಪ್ಪ ಅಂದ್ರೆ ಬರೀ ಬ್ಯಾಸ್ರ ಆಗೈತೆ ಬ್ಯಾಸ್ರ ಆಗೈತೆ ಅಂತಾನು. ಓಣ್ಯಾಗ ಆಡಾಕ ಕೂಡ ಯಾರೂ ಇಲ್ಲ ಅವನ ಜೊತೆ, ಹಾಗಾಗಿ ಆಟಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಅವಾಗ ಟೈಮ್ ಪಾಸ್ ಆಗೋಲ್ತು. ಬರೇ ಮಮ್ಮಿ ಟೈಮ್ ಪಾಸ್ ಆಗೋಲ್ತು, ಮಮ್ಮಿ ಟೈಮ್ ಪಾಸ್ ಆಗೋಲ್ತು ಅಂತಾನು. ಈಗ ಅವನಿಗೊಂದು ಕೆಲಸ ಹಚ್ಬೇಕಂತ ಮಾಡೀನಿ. ಮುಂಜಾನಿಂದ ಏನಾರು ಹೇಳು ಏನಾರು ಹೇಳು ಅಂತಾನು. ಯಾವ್ದಾರ ಹೇಳಿದ್ದು ಮಾಡಿದ್ದು ರೂಢಿ ಇರಂಗಿಲ್ಲ, ಮಾಡಾಕ ಅಷ್ಟು ಕಂಫರ್ಟ್ ಆಗಲಿಲ್ಲ ಅಂದ್ರೆ ಸಾಕು ನನಗೆ ಅದು ಬಿಟ್ಟು ಹೋಗ್ಬಿಡ್ತಾನು. ಇವು ಗಜ್ರಿ ನೋಡ್ರಿ, ನಮ್ಮ ತೋಟದಾನ ಇವು ಎಷ್ಟು ದಪ್ಪ ಐತೆ ನೋಡ್ರಿ ಗಜ್ರಿ. ಇದು ಸಂಕ್ರಮಣಕ್ಕೆ ಗಜ್ರಿ, ಮೂಲಂಗಿ, ಮೆಂತೆ ಪಲ್ಯ, ಕಡ್ಲಿ ಪಲ್ಯ, ಆಮೇಲೆ ಹಸಿ ಕಡ್ಲಿ, ಬಾರಿ ಹಣ್ಣು, ಕಬ್ಬು ಇವೆಲ್ಲನೂ ಬೇಕು ನೋಡ್ರಿ. ಈಗ ಇದು ಗಜ್ರಿ ತುರಿತೇನಂತ ಹೇಳ್ಕೊತಾನು, ಅವನ ಕಡೆ ತುರಿಸ್ತೇನೆ ರೀ ಇದನ್ನು. ತೋ ಇವತ್ತ ಫಸ್ಟ್ ಟೈಮ್ ಗಜ್ರಿ ತುರಿಯಾಕ ಹಚ್ಚೀನಿ ರೀ. ಅಯ್ಯೋ, ಅದು ಒಂದೇ ಸೈಡ್ ತುರಿಯಾಕೈತೆ, ಮ್ಯಾಲಿನ ಪೂರ್ಣ ಸ್ಟ್ರೇಟ್ ಇಡ, ಸ್ಟ್ರೇಟ್ ಇಟ್ರೆ ಚಂದಾಗ ತುರ್ಕೋತ ಹೋಗತ್ತೆ. ಹಂಗಲ್ಲಪ್ಪ, ಹಂಗಲ್ಲ, ಇದನ್ನ ನೀ ಹಿಂಗೆ ತುರಿದೆ ಅಂದ್ರೆ ಹಿಂಗೆ ಸೈಡ್ ಮಾಡ್ಕೋತ ಹೋಗೈತಿ, ಅದು ಈ ಕಡೆ ತುಳಿತೈತಿ. ಹಿಂಗೆ ಗೋಟ ಹಿಡಿದು ತುರಿಬೇಕ. ಸರಿ, ಒಂದಿಷ್ಟು ಮಾಡಿ ತೋರಿಸ್ತೇನೆ. ಹಿಂಗೆ ಗೋಟ ಹಿಡ್ದ ಹ್ಞೂ ಇದು ಹಿಂಗೆ ಹಿಂಗೆ ಪೂರ್ಣ ಹಿಂಗೆ ಹೋಗೈತಿ, ಹಿಂಗೆ ಹೆರ್ಚ್ಕೋತ. ನೀ ಹಿಂಗೆ ಒಪ್ಪಾರ ಹಿಂಗೆ ಹಿಡದೆ ಅಂದ್ರೆ ಇದಿಷ್ಟು ಕಡೆ ಉಳ್ಕೋತ ಹೋಗ್ಬಿಡ್ತದೆ. ಅದು ಆಮೇಲೆ ತುರಿಯಾಕೆ ಬರಂಗಿಲ್ಲ, ಆಮೇಲೆ ಅದಕ್ಕೆ ಸಪೋರ್ಟ್ ಚಲೋ ಅನ್ಸಿಲ್ಲ. ಹ್ಞೂ ತುರಿ ಹಿಂಗೆ ಹಿಡಿ ಮಾಡ್ತಾನಂತಾರೆ ನೋಡ್ರಿ. ರೂಢಿ ಇರಂಗಿಲ್ಲ, ಮಾಡೋದು ಗೊತ್ತಿರಂಗಿಲ್ಲ, ಟೈಮ್ ಪಾಸ್ ಆಗಲ್ತತ್, ಭಾಳ ಬೇಸರ ಮಾಡ್ಕೊಳತ್ತಾನ. ಸ್ವಲ್ಪ ಹಚ್ಚಿನಿ ನೋಡು ಎಷ್ಟು ತುರಿತಾನ ತುರಿಲಿ.
ಫ್ರೆಂಡ್ಸ್, ಕಡ್ಲಿ ಪಲ್ಯ ಮಾಡ್ಬೇಕು ನೋಡ್ರಿ ಈಗ. ಕಡ್ಲಿ ಪಲ್ಯ ತುಂಬ ಎಳಿದೈತಿ, ಚೆನ್ನಾಗೈತಿ. ಅಷ್ಟೊಂದು ಸೋಸೋ ಅವಶ್ಯಕತೆ ಆಗಲಿ ಚೂಟೋದಾಗಲಿ ಇಲ್ಲ. ಭಾಳಷ್ಟು ಕಡ್ಡಿ ಬಲ್ತಿತ್ತಂದ್ರೆ, ಬಿರುಸಿತ್ತಂದ್ರೆ ಈ ಥರ ನಾವು ಚೂಟ್ ತೆಗಿಬೇಕಾಕೈತಿ. ಇದು ಎಳಿದೈತಿ. ಆಮೇಲೆ ನಿನ್ನೆ ನೈಟ್ನ ನಾನು ಸ್ವಲ್ಪ ಎಲ್ಲನೂ ನೋಡಿ ಇಟ್ಕೊಂಡೀನಿ. ಅಂದ್ರೆ ಕೋರಿ ಹುಳ ಅದು ಇರ್ತಾವೆ ನೋಡ್ರಿ ಇದ್ರೊಳಗೆ. ಒಂದು ಸರ್ತಿ ಚೆನ್ನಾಗೇ ನೋಡಬೇಕು. ಜಸ್ಟ್ ನೋಡಿಟ್ಟೆ, ಸೋಸ್ಲಿಲ್ಲ. ಎಳಿದೈತೆ ಅನ್ನೋ ಒಂದು ರೀಸನ್ನಿಗೆ ನಾನು ಸೋಸೋದೇನು ಅವಶ್ಯಕತೆ ಇಲ್ಲ ಅಂಥೇಳಿ ಸೋಸಾಕೆ ಹೋಗಲಿಲ್ಲ. ಈಗ ಇದನ್ನು ಡೈರೆಕ್ಟಾಗಿ ಹೆರ್ಚ್ಕೊಂಡು ಬಿಡ್ತೇನೆ ರೀ. ಹೆರ್ಚ್ಕೊಂಡ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ದಾರ ಏನಾದರೂ ಇದ್ರೆ ಸ್ವಲ್ಪ ತೆಗೆದು ಹುಳಗಳನ್ನೆಲ್ಲ ನೋಡಿಕೊಂಡು ತೊಳೆದು ಆರಿಸಿಟ್ಟಿದ್ದೆ. ಇದನ್ನು ಹೆರ್ಚ್ಕೊಂಡು ಮಾಡಿದ್ರೆ ಆಯ್ತು ಬಿಡು, ಭಾಳಷ್ಟು ದಪ್ಪ ಇಲ್ಲ ಅಂಥೇಳಿ ಹಾಗೇ ಇಟ್ಟಿದ್ದೆ. ಈಗ ಇದನ್ನು ಸ್ವಲ್ಪ ಹೆರ್ಚ್ಕೊಂಡು ಬಿಡ್ತೇನೆ ನೋಡಿರಿ. ಈ ಥರ ಇಟ್ಕೊಂಡು ಸ್ವಲ್ಪ ಈ ಥರ ನೈಫಿಂದ ಹೆರ್ಚ್ಕೊಂಡ್ಬಿಟ್ರೆ ಈಜಿ ಆಕೈತೆ ನೋಡ್ರಿ. ಸೋಸ್ಕೋತ ಕೂಡ್ಬೇಕಂದ್ರೆ ತುಂಬ ಕೆಲಸ ಆಗ್ತೈತಿ.
ಅಮ್ಮಿ, ಇನ್ನೊಂದ್ಸಲ ಕಟ್ ಮಾಡಿ.
ಹ್ಞೂ ಹಾಗ ಕಟ್ ಮಾಡಂಗಿಲ್ಲ ಅದಪ್ಪ. ನೋಡ್ರಿ ಅವನು ನಮ್ಮ ಋತ್ವಿಕ್ ನೋಡ್ರಿ, ಏನ ಎಷ್ಟೈತಿ ಅವನು. ಅದು ಅಷ್ಟು ತುರಿತೈತಿ, ಅಷ್ಟು ದಪ್ಪ ಐತಿ, ಅಷ್ಟು ಈಸಿಯಾಗಿ ಬರ್ತೈತಿ ಗೊತ್ತನ. ಸಣ್ಣ ಇದ್ರೆ ಜಲ್ದಿ ತುರಿಯಂಗಿಲ್ಲ, ನಿನಗೆ ರೂಢಿ ಇಲ್ಲ ಹಂಗೆ ಆತೈತಿ. ಈಗ ಅದನ್ನು ತುರಿಯಾಕು ಬೇಸರ ಆತೈತಿ ನೋಡ್ರಿ. ಅದನ್ನಷ್ಟು ಕಟ್ ಮಾಡಿಬಿಡತ್ತೀನಿ, ಅದನ್ನಷ್ಟು ಕಟ್ ಮಾಡತ್ತೆ ಹೇಳತಾನು. ರೂಢಿ ಇರುದಿಲ್ಲಲ್ರಿ, ಅದು ಹಿಡಿಯಾಕು ಗ್ರಿಪ್ ಸಿಗಂಗಿಲ್ಲ, ಮಾಡಾಕು ಹೋಗಂಗಿಲ್ಲ. ಬಿಡು ಅದನ್ನಷ್ಟು, ಆಮೇಲೆ ನಾ ಮಾಡ್ತಾನೆ ಬೇಕಾರ. ನೋಡು ಎತ್ತು ಕೆಳಗೆ ಎಷ್ಟಾಗೈತಿ ಎತ್ತು. ಹ್ಞೂ ಮಸ್ತ್ ಬಂದೈತಿ ನೋಡಿ, ಕೆಂಪದಾವ ಗಜ್ರಿ ಫುಲ್ಲ. ಹ್ಞೂ ಅದನ್ನಷ್ಟು ಒಂದು ಕಡೆ ಕೈಲೇ ಗೊಳಿ ಮಾಡಪ್ಪ, ಗೊಳಿ ಮಾಡಿ ಅದನ್ನ ಅಲ್ಲೇ ಇಡು ಮಗ್ಳು ಬಿಡ. ನಾ ಆಮೇಲೆ ಇದು ಮಾಡ್ಕೊತಾನೆ, ಬಿಟ್ಬಿಡು ಅಷ್ಟ. ಏನು ಏನು ಮಾಡಲಿ ನಿನ್ನ ಕಡೆ ಒಂದು ತುರಿಸಿ ಅದನ್ನೆಲ್ಲ ಏನು ಮಾಡಿ ತುರಿದು
ತುರಿದೇನ್ ಮಾಡುದು?
ಸಾಕಿದೆ ಅಷ್ಟೆ. ಮತ್ತೆ ಯಾವಾಗಾರ.
ತುರಿದೇನ್ ಮಾಡು.
ಈ ಪಲ್ಯಗೆ ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡ್ರಿ. ಇದು ಪಲ್ಯ ಪೂರ್ಣ ಹೆರ್ಚಿಟ್ಕೊಂಡೆ. ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿ ಪೇಸ್ಟು, ಸ್ವಲ್ಪ ಬೆಳ್ಳುಳ್ಳಿ, ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಇಲ್ಲಿ ಶೇಂಗಾ ಸ್ವಲ್ಪ ಅಗಳ್ಚೆಗಳಂತಾರೆ ನೋಡ್ರಿ, ಒಂದ್ರೊಳಗೆ ಎರಡು ಮೂರು ಪೀಸ್ ಮಾಡಿ ಕಲ್ಲಾಗ ಕುಟ್ಟಿಟ್ಕೊಂಡೀನಿ. ಇದನ್ನು ಸ್ವಲ್ಪ ದಪ್ಪ ಇರಬೇಕು, ಭಾಳ ಪೌಡ್ರ್ ಆಗಬಾರ್ದು. ಫ್ರೆಂಡ್ಸ್, ಇಲ್ಲಿ ಹೀರೆಕಾಯಿ ಕುದಿಲಿಕತ್ತೈತಿ. ಈ ಕಡೆ ಕಡ್ಲಿ ಪಲ್ಯ ಮಾಡ್ತಾನೆ ನೋಡ್ರಿ ಈಗ.
Because because it
ನಾನು ಮೊದಲಿಗೆ ಡೈರೆಕ್ಟಾಗೇನ ಕಡಲೆ ಪಲ್ಯನ ಹಾಕಿಬಿಡ್ತೀನಿ.
It.
ಸ್ವಲ್ಪ ಹಸಿ ಇದ್ರೆ, ನೀರು ನೀರು ಇದ್ರೆ ನೀರು ಹಾಕಬಾರ್ದು. ನೀರು ಪೂರ್ಣ ಬಸದು ಡ್ರೈ ಆಗಿತ್ತಂದ್ರೆ ಸ್ವಲ್ಪ ನೀರು ಚಿಮ್ಕಿಸ್ಬೇಕು. ಈ ಥರ ನೀರು ಚಿಮ್ಕಿಸಿ ಸ್ವಲ್ಪ ಇದನ್ನು ತಾಳಸ್ಬೇಕು ನೋಡ್ರಿ. ಬಾಡಿಸ್ಬೋದು ಅಂತಾರು. ಅಂದ್ರೆ ಭಾಳಷ್ಟು ಉಬ್ಬಿ ಬಂದಿರ್ತೈತಿ ಬುಟ್ಟಿ ಒಳಗೆ. ಸ್ವಲ್ಪ ನೀರು ಚಿಮ್ಕಿಸಿದ್ರೆ ಇದು ಆಗ್ತೈತಿ. ಮತ್ತು ಆಗ ಜಸ್ಟ್ ಮಾಡುವಾಗನ ತೊಳೆದಿದ್ರೆ, ತೊಳೆದು ಮಾಡುವಾಗ ಏನೈತಿ ಸ್ವಲ್ಪ ನೀರಿನ ಅಂಶ ಇರ್ತೈತಿ ಪಲ್ಯ ಒಳಗೆ, ಅದನ್ನು ಹಾಗೆ ಡೈರೆಕ್ಟಾಗೇನೆ ಇಡಬೇಕು. ನಾನು ನೈಟ್ನ ತೊಳೆದಿಟ್ಟಿದ್ದೆ, ಪೂರ್ಣ ಡ್ರೈ ಆಗೈತಿ ಇದು. ಪೂರ್ಣ ಡ್ರೈ ಆಗಿರೋದ್ರಿಂದ ಸ್ವಲ್ಪ ನೀರು ಚಿಮ್ಕಿಸಿದೆ ನೋಡ್ರಿ. ಇದ್ರೊಳಗೆ ಇಲ್ಲೆಲ್ಲ ಇಟ್ಟೀನಿ ಬೆಳ್ಳುಳ್ಳಿ, ಹಸಿ ಖಾರು, ಜೀರಿಗೆ ಹಾಕಿ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಈಗ ನಾನು ಇದನ್ನೆಲ್ಲಾನು ಮೇಲ್ಗಡೆ ಮುಚ್ಚಿಬಿಡ್ತೀನಿ. ಉಮ್ಕೊಳ್ತಾವ ಅಂತಾರೆ ನೋಡ್ರಿ, ಆ ಥರ ಉಮ್ಕೊಳ್ಬೇಕು. ಸ್ವಲ್ಪ ರುಚಿಗೆ ಉಪ್ಪು, ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಈಗ ಇದನ್ನು ಈ ಥರ ಮಾಡಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡಿದ್ರೆ ಕಡಲೆ ಪಲ್ಯ ಸಖತ್ತಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ಉಪ್ಪು ಹಾಕಿದ ಮೇಲೆ ತಾನೇ ನೀರು ಬಿಟ್ಕೊಂಡ್ಬಿಡ್ತೈತಿ. ಇದಕ್ಕೆ ಸ್ವಲ್ಪ ಶೇಂಗಾ ಕುಟ್ಟಿಟ್ಕೊಂಡಿದ್ನಲ್ರಿ, ಇದನ್ನು ಶೇಂಗಾ ಹಾಕ್ತೀನಿ. ಪಾವು ಕೆ ಜಿ ಪಲ್ಯ ನೋಡ್ರಿ ಇದು ಕರಿಗೆ ಎಷ್ಟಾಯಿತು, ಭಾಳ ಕಡಿಮೆ ಆಗ್ತೈತಿ. ಕಡ್ಲೆ ಪಲ್ಯ ಅಂತೂ ಭಾಳಷ್ಟು ಕರಗ್ತೈತಿ. ಈ ಥರ ಶೇಂಗಾ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತಿ ರೀ ಪಲ್ಯ. ಸ್ವಲ್ಪ ಕಡ್ಲೆ ಬೀಜ ಕುಟ್ಟಿ ಹಾಕಿಬಿಟ್ರೆ ಸ್ವಲ್ಪ ಮಧ್ಯೆ ಮಧ್ಯೆ ಕಡ್ಲೆ ಬೀಜ ಸಿಗ್ತಿರ್ತವಲ್ಲ, ತಿನ್ನಕ ಒಂಥರ ಟೇಸ್ಟ್ ಅನಿಸ್ತೈತಿ. ಈಗ ಇದಕ್ಕೇನು ನೀರದು ಹಚ್ಚಂಗಿಲ್ಲ ನೋಡ್ರಿ, ಡೈರೆಕ್ಟ್ ಈ ಥರ ಪ್ಲೇಟ್ ಮುಚ್ಚಿಬಿಟ್ರೆ ಉಮ್ಗೊಳ್ತೈತಿ. ಈಗ ಚಿತ್ರಾನ್ನ ಒಂದು ಮಾಡ್ಕೊಂಡ್ಬಿಡ್ತೀನಿ ರೀ. ಚಿತ್ರಾನ್ನ ಮಾಡಲಿಕ್ಕೆ ಇಲ್ಲಿ ರೈಸ್ ರೆಡಿ ಮಾಡಿ ಇಟ್ಕೊಂಡೀನಿ. ರೈಸ್ಗೆ ತರಕಾರಿ ಏನೇನು ತೊಗೊಂಡಾನಂತ ತೋರಿಸ್ತೀನಿ ನೋಡ್ರಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡನು. ಕರಿಬೇವು, ಹಸಿ ಬಟಾಣಿ, ಹಸಿ ಮೆಣಸಿನ್ಕಾಯಿ, ಗಜ್ರಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಒಂದೆರಡು ಬಟಾಟೆ ತುರಿದು ಇಟ್ಕೊಂಡಿನಿ, ಒಂದೆರಡು ಗಜ್ರಿ ತುರಿದು ಇಟ್ಕೊಂಡಿನಿ, ಕೊತ್ತಂಬರಿ. ಇನ್ನು ಇಲ್ಲೆಲ್ಲ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಎಲ್ಲನೂ ಈ ಬಾಕ್ಸ್ ಒಳಗೈತಿ. ಇಲ್ಲಿ ಸ್ವಲ್ಪ ಶೇಂಗಾ ತೊಗೊಂಡಿನಿ.
ಉಪ್ಪು ಎಲ್ಲನೂ ಹಾಕಿ ಇವಾಗ ಒಗ್ಗರಣೆ ಮಾಡ್ತೀನಿ ನೋಡಿರಿ. ನಮ್ಮ ಕಡೆ ಎಲ್ಲನೂ ಇದೆಲ್ಲ ಅಡುಗೆ ಮಾಡಿ ನೈವೇದ್ಯ ಮಾಡಿ ರೊಟ್ಟಿ ಹಂಚ್ತಾರೆ. ಈಗ ಮನೆ ಮನೆ ರೊಟ್ಟಿ ಹಂಚ್ತಾರೋ, ಆಜು ಬಾಜು ಇರೋರಿಗೆ ನಮಗೆ ಬೇಕಾದವ್ರಿಗೆಲ್ಲನೂ ಲೇಟಾಗಕತ್ತೈತಿ. ನಾನು ಇದೆಲ್ಲನೂ ಮಾಡ್ಕೊಂಡು ಕೊಡಬೇಕು. ಇದೆಲ್ಲ ಮಾಡಿದ್ಮೇಲೆ ಏನೇನು ಅಡುಗೆ ಮಾಡೇನಿ ಅಂಥೇಳಿ ನಿಮಗೆ ತೋರಿಸ್ತೀನಿ. ಯಾವ ರೀತಿ ನಾವು ಹಂಚ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಮಾತ್ರ ವೈಟ್ ವೈಟ್ ಬರ್ತೈತಿ ನೋಡಿರಿ, ಕಿಟಕಿ ಒಳಗಿನ ಬೆಳಕು ಬರ್ತೈತಿ. ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ಆಯ್ತು ನೋಡಿರಿ. ಬರ್ರಿ ಏನೇನು ಅಡುಗೆ ಮಾಡೇನಿ ಅಂತ ತೋರಿಸ್ತೀನಿ. ಇದು ರೊಟ್ಟಿ ಬಾಕ್ಸ್ ನೋಡಿರಿ, ಒಂದು ಸ್ವಲ್ಪ ರೊಟ್ಟಿ ಅಲ್ಲಿ ತಗೊಂಡಿವಿ. ಇಷ್ಟು ರೊಟ್ಟಿ ಅದಾವು. ಇದು ಚಿತ್ರಾನ್ನ ಮಾಡೀನಿ ನೋಡಿರಿ. ಚಿತ್ರಾನ್ನ, ಶೇಂಗಾದ ಹೋಳ್ಗೆ ನಿನ್ನೆ ಲಾಗಲ್ಲಿ ನೋಡಿರ್ಬೋದು ನೀವು. ಈಗ ಇವೆಲ್ಲನೂ ಪ್ಲೇಟಿಗೆ ಹೆಚ್ಚೆ ಕೊಡ್ಬೇಕು ರೀ. ಈಗ ಒಂದ್ಸರಿ ಹತ್ತಿರದಿಂದ ತೋರಿಸ್ತೀನಿ, ಆಮೇಲೆ ಎಲ್ಲನೂ ಮುಗಿಸಿರ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಸಂಕ್ರಮಣದ ಪದಾರ್ಥ ನೋಡಿರಿ, ಸಂಕ್ರಮಣದ ಅಡುಗೆಗಳ ನೋಡಿರಿ. ಇಷ್ಟೆಲ್ಲ ಮಾಡೀನಿ ನೋಡಿರಿ. ಇದು ಸಾಂಬಾರು ಮಾಡೀನಿ ರೀ. ಕೆಲವೊಬ್ರು ಸಾಂಬಾರು ತಿನ್ನೋರು ಸಾಂಬಾರು ತಿನ್ನಲಿ ಅಂತೇಳಿ ಇಷ್ಟು ಅಡುಗೆ ರೆಡಿ ಆಗೈತೆ ನೋಡಿರಿ. ಇದು ಚಿತ್ರಾನ್ನ, ಇವು ರೊಟ್ಟಿ, ಅಲ್ಲೇ ಹೀರಿಕಾಯಿ ಬೇಳೆ ಕುಡಿಸಿ ಪಲ್ಯ ಮಾಡೀನಿ. ಇದು ಮೊಸರನ್ನ ಉಂಡೆ ಮಾಡಿಟ್ಟಿನಿ. ಅಂದ್ರೆ ರೊಟ್ಟಿ ಒಳಗೆ ಎಲ್ಲನೂ ಹಚ್ಚಿ ಕೊಡ್ಬೇಕಲ್ರಿ, ಹಿಡಿಸೋದಲ್ಲ ಅಂಥೇಳಿ ಉಂಡೆ ಮಾಡಿಟ್ಟಿನಿ, ಮಿಕ್ಸ್ ಆಗ್ತಾವೆ. ಇದು ಕಡ್ಲೆ ಪಲ್ಯ, ಶೇಂಗಾದ ಹೋಳ್ಗೆ, ಗಜ್ಜರಿ ತುರಿ, ಚಪಾತಿ. ಇದು ಸಾಂಬಾರ ನಮಗೆ ತಿನ್ಲಿಕ್ಕೆ ನೋಡಿರಿ. ಮಕ್ಳು ಏನಾದರೂ ವೈಟ್ ರೈಸ್ ಒಳಗೆ ಸಾಂಬಾರು ಬೇಡಿದ್ರೆ ತಿನ್ನಲಿ ಅಂತೇಳಿ ಮಾಡೀನಿ. ಇವತ್ತು ನೋಡಿರಿ ಇಷ್ಟೆಲ್ಲನೂ ಐತಿ. ಇದು ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ. ಈಗ ಇದೆಲ್ಲನೂ ಪ್ಲೇಟಿಗೆ ಹೆಚ್ಚೆ ಕೊಡ್ಬೇಕು ನೋಡಿರಿ. ನಮ್ಮ ಕಡೆ ಹಂಚಿ ತಿನ್ನೋದೊಂದು ಪದ್ಧತಿ. ಇದು ಚಿತ್ರಾನ್ನ, ಇವು ರೊಟ್ಟಿ, ಇಲ್ಲೇ ಹೀರಿಕಾಯಿ ಬೇಳೆ ಕುಡಿಸಿ ಪಲ್ಯ ಮಾಡೀನಿ. ಇದು ಮೊಸರನ್ನ ಉಂಡೆ ಮಾಡಿಟ್ಟಿನಿ. ಅಂದ್ರೆ ರೊಟ್ಟಿ ಒಳಗೆ ಎಲ್ಲನೂ ಹಚ್ಚಿ ಕೊಡ್ಬೇಕಲ್ರಿ, ಹಿಡಿಸೋದಲ್ಲ ಅಂಥೇಳಿ ಉಂಡೆ ಮಾಡಿಟ್ಟಿನಿ, ಮಿಕ್ಸ್ ಆಗ್ತಾವೆ. ಇದು ಕಡ್ಲೆ ಪಲ್ಯ, ಶೇಂಗಾದ ಹೋಳ್ಗೆ, ಗಜ್ಜರಿ ತುರಿ, ಚಪಾತಿ. ಇದು ಸಾಂಬಾರ ನಮಗೆ ತಿನ್ಲಿಕ್ಕೆ ನೋಡಿರಿ. ಮಕ್ಳು ಏನಾದರೂ ವೈಟ್ ರೈಸ್ ಒಳಗೆ ಸಾಂಬಾರು ಬೇಡಿದ್ರೆ ತಿನ್ನಲಿ ಅಂತೇಳಿ ಮಾಡೀನಿ. ಇವತ್ತು ನೋಡಿರಿ ಇಷ್ಟೆಲ್ಲನೂ ಐತಿ. ಇದರೊಟ್ಟಿಗೆ ಚಟ್ನಿ, ಶೇಂಗಾ ಚಟ್ನಿ, ಇದು ಅಗಸಿ ಚಟ್ನಿ. ಈಗ ಇದೆಲ್ಲನೂ ಪ್ಲೇಟಿಗೆ ಹೆಚ್ಚೆ ಕೊಡ್ಬೇಕು ನೋಡಿರಿ. ನಮ್ಮ ಕಡೆ ಹಂಚಿ ತಿನ್ನೋದೊಂದು ಪದ್ಧತಿ.
ಹಬ್ಬ ಅಂದಮೇಲೆ ನಮ್ಮ ಮನೆಯಲ್ಲಿ ಮಾಡಿ ನಾವೇ ಅಷ್ಟ ತಿನ್ನೋದಲ್ಲ, ಒಬ್ರಿಗೊಬ್ರು ಪ್ಲೇಟನ್ನು ಎಕ್ಸ್ಚೇಂಜ್ ಮಾಡ್ಕೊಂಡು ಈ ರೀತಿ ಹಬ್ಬ ಆಚರಿಸ್ತೀವಿ. ಸಾಯಂಕಾಲ ಎಳ್ಳು ಬೆಲ್ಲ ಕೊಟ್ಟು ಹಬ್ಬ ಆಚರಿಸ್ತೀವಿ. ಈಗ ಇದೆಲ್ಲನೂ ಪ್ಲೇಟ್ ಹಚ್ಚಿ ಕೊಡ್ತೀನಿ ರೀ. ಈಗ ನೋಡ್ರಿ, ಎಲ್ಲ ಅಡುಗೆ ಮಾಡೋದಾಯಿತು, ಪೂಜಾ ಕೂಡ ಆಯಿತು. ಪೂಜಾಕ ನೈವೇದ್ಯನೂ ಮಾಡೀನಿ. ನೈವೇದ್ಯಕ್ಕೆ ಅಂಥೇಳಿ ಎಳ್ಳು ಬೆಲ್ಲ, ಆಮೇಲೆ ಕಬ್ಬು, ಬಾರಿ ಹಣ್ಣು ಎಲ್ಲನೂ ನೈವೇದ್ಯ ಮಾಡಿದೆ. ಈ ರೊಟ್ಟಿಯಲ್ಲಿ ಮಾತ್ರ ಕಬ್ಬು ಇಡಲಿಕ್ಕೆ ಆಗೋದಿಲ್ಲ ನೋಡಿರಿ. ಕಬ್ಬನ್ನು ಸಿಪ್ಪೆ ಬಿಡಿಸಿ ಸ್ಕ್ವೇರಾಗೆ ಕಟ್ ಮಾಡಬೇಕು, ಅದು ಕೂಡ ರೊಟ್ಟಿಯಲ್ಲಿ ಹಚ್ಚಬೇಕು. ಬಟ್ ನಮ್ಮ ಮನೆಯವರು ಫ್ರೀ ಇರಲಿಲ್ಲ, ಅಷ್ಟು ಅವನ್ನೆಲ್ಲನೂ ಕಟ್ ಮಾಡಿ ಕೊಡಲಿಲ್ಲ ನನಗೆ. ಒಂದು ಕಬ್ಬಿನ ಗಳ ತಂದುಬಿಟ್ಟು ದೇವ್ರಿಗೆ ಒಂದು ಗಣಿಕೆ ಮುರಿದು ಕೊಟ್ಟರು ಅಷ್ಟೆ. ಹಾಗಾಗಿ ಇದರೊಳಗೇನು ಇಡಂಗಿಲ್ಲ. ಈಗ ಪ್ಲೇಟ್ ಹಚ್ಚುವಾಗ ನಾನು ಮಾಡಿದಂಥ ಅಡುಗೆಗೆ ಏನೇನು ಮಾಡಿಲ್ಲ ಅವೆಲ್ಲ ಪದಾರ್ಥಗಳನ್ನು ಈ ರೊಟ್ಟಿಯಲ್ಲಿ ಹಚ್ಚಿ ಕೊಡ್ಬೇಕು ನೋಡಿರಿ. ಅದೊಂದು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ ಅಂತಲೇ ಹೇಳ್ಬೋದು. ನಾವೇನೇನು ಅಡುಗೆ ಮಾಡಿರ್ತೀವಿ ಎಲ್ಲನೂ ನೈವೇದ್ಯ ಮಾಡಿ ಅದನ್ನು ಆಜು ಬಾಜು ಇರುವಂತಹ ನಮ್ಮ ಏರಿಯಾದಲ್ಲಿರುವಂತಹ ಎಲ್ಲರಿಗೂ ಅದನ್ನು ಹಂಚಬೇಕು, ಹಂಚ್ಕೊಂಡು ತಿನ್ಬೇಕು ಅನ್ನೋದು ಒಂದು ಪ್ರತೀತಿ. ಇದಿಷ್ಟೇ ಅಲ್ದ ಅವತ್ತಿನ ದಿನ ಇಷ್ಟೆಲ್ಲನೂ ಅಡುಗೆ ಮಾಡಿಕೊಂಡು ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಅಥವಾ ಎಲ್ಲಾದರೂ ತೋಟಕ್ಕೆ, ಬೇರೆ ಎಲ್ಲಾದರೂ ಊರಿಗೆ ಹತ್ತಿರ ಇರುವಂತಹವು ಮುಂಜಾನೆ ಹೋಗಿ ಸಾಯಂಕಾಲ ಬರುವಂಥದ್ದು, ಎಂಜಾಯ್ ಮಾಡುವಂಥದ್ದು ಯಾವ್ದಾದ್ರು ಪ್ಲೇಸ್ ಇದ್ರೆ ಎಲ್ಲರೂ ಕುಡ್ಕೊಂಡು ಇದನ್ನು ಬಾಕ್ಸ್ ತೊಗೊಂಡು ಹೋಗಿ ಅಲ್ಲೆಲ್ಲರೂ ಊಟ ಮಾಡಿ ಆಟ ಆಡಿ ಬರುವಂಥ ಒಂದು ಪದ್ಧತಿ ಕೂಡ ಐತಿ. ನಾವು ಅದೆಲ್ಲ ಏನು ಮಾಡಾಕತ್ತಿಲ್ಲ, ಹೋಗೋಕ್ಕಂತೂ ಆಗಂಗಿಲ್ಲ. ಕೆಲವೊಂದು ಸರ್ತಿ ಹೋಗಿರ್ತೀವಿ, ಹೋದರೆ ಏನೈತಿ ಇದೆಲ್ಲ ರೊಟ್ಟಿ ಹಂಚೋಕ್ಕಾಗೋದಿಲ್ಲ, ಬೇಗ ಬೇಗ ನಾವು ಅಡುಗೆ ಮಾಡಿಕೊಂಡು ಹೋಗಿಬಿಡ್ಬೇಕಾಗ್ತೈತಿ. ಈ ವರ್ಷ ಇಲ್ಲೇ ಮನೆಯಲ್ಲೇ ಇದ್ದುಕೊಂಡು ಎಲ್ಲನೂ ಮಾಡಿ ಎಲ್ಲರಿಗೂ ಹಂಚಿ ಸಾಯಂಕಾಲ ಸ್ವಲ್ಪ ರೆಡಿಯಾಗಿ ಎಳ್ಳು ಬೆಲ್ಲ ಹಂಚ್ಬೇಕಂಥೇಳಿ ಇಷ್ಟೇ ಪ್ಲ್ಯಾನ್ ಐತಿ. ಈ ವರ್ಷ ಎಳ್ಳು ಬೆಲ್ಲ ಹಂಚಲಿಕ್ಕೆ ಸಾಯಂಕಾಲ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿ ಆಗ್ಬೇಕಂಥೇಳಿ ಅನಿಸಿತ್ತು. ಆ ಒಂದು ರೀಸನ್ನಿಗೆ ನಾನು ಕೂಡ ಬ್ಯಾಂಕಲ್ಲಿ ಇಟ್ಟಿರುವಂಥ ಎಲ್ಲ ಜ್ಯುವೆಲರ್ಸ್ನು ನಮ್ಮ ಮನೆಯವರಿಗೆ ತೊಗೊಂಡು ಬಾ ಅಂತ ಹೇಳಿದ್ದೆ, ಅವರು ತಂದು ಕೊಟ್ಟಿದ್ದರು. ಇವತ್ತು ಆ ರೀತಿ ಎಲ್ಲನೂ ರೆಡಿಯಾಗಿ ಮತ್ತು ನಾಳೆ ಅದನ್ನು ಬ್ಯಾಂಕಲ್ಲಿ ಹೋಗಿ ಲಾಕರಲ್ಲಿ ಇಟ್ಟು ಬರಬೇಕು. ನಾವು ಮನೆಯಲ್ಲಿ ಇಬ್ಬರೇ ಇರೋದ್ರಿಂದ ಸ್ಕೂಲ್ ಟೈಮಿಗೆಲ್ಲ ಮಕ್ಕಳನ್ನ ಕರೀಲಿಕ್ಕೆ ತರಲಿಕ್ಕೆ ಹೋಗ್ತಿರ್ತೀವಿ. ಹಾಗಾಗಿ ಯಾವುದನ್ನು ಗೋಲ್ಡನ್ನು ಮನೆಯಲ್ಲೇ ಇಟ್ಕೊಳ್ಳಿಕ್ಕೆ ಆಗಂಗಿಲ್ಲ, ಸುಮ್ಮನೆ ರಿಸ್ಕ್ನು ಮಾಡ್ಕೊಳಂಗಿಲ್ಲ. ಹಾಗಾಗಿ ತರ್ಸೀನಿ. ಸಾಯಂಕಾಲ ರೆಡಿ ಆಗ್ತೀನಿ. ಆ ರೆಡಿ ಆದ ಫೋಟೋ ಕೂಡ ಇದೇ ವಿಡಿಯೋದ ಕೊನೆಯಲ್ಲೇ ಹಾಕ್ತೀನಿ. ವಿಡಿಯೋವನ್ನು ಪೂರ್ಣ ನೋಡಿರಿ. ನಂದು ಟ್ರೆಡಿಷ್ನಲ್ ಲುಕ್ ಯಾವ ರೀತಿ ಐತಿ, ಆಮೇಲೆ ಯಾವುದಾದ್ರೂ ಏನಾದರೂ ನಿಮಗೆ ಮಿಸ್ ಅನಿಸಿದ್ರೆ, ಇನ್ನೂ ಈ ಥರ ರೆಡಿ ಆಗಬೇಕಾಗಿತ್ತು, ಇದೊಂದು ಮಿಸ್ ಆಗೈತಿ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿರಿ. ಅಥವಾ ನಾನು ರೆಡಿಯಾಗಿದ್ದು ಪರ್ಫೆಕ್ಟ್ ಐತಿ, ಚೆನ್ನಾಗೈತಿ ಅಂತ ನಿಮಗೆ ಅನಿಸಿದ್ರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ.
ಈ ವಿಡಿಯೋದ ಕೊನೆಯಲ್ಲೇ ಫೋಟೋ ಅದಾವು ನೋಡ್ರಿ. ನಾನು ರೆಡಿ ಆಗುವಷ್ಟರಲ್ಲಿ ಅಂದ್ರೆ ಸಾಯಂಕಾಲ ನಮ್ಮ ಮನೆಯವರು ಗ್ರೌಂಡಿಗೆ ಹೋದರು. ಇವತ್ತು ಗ್ರೌಂಡಿಗೆ ಯಾಕೆ ಹೋದ್ರಂದ್ರೆ ಮೂರು ದಿನದಿಂದ ಸ್ಕೂಲ್ ಸೂಟಿ ಇತ್ತು. ನನ್ನ ದೊಡ್ಡ ಮಗ ಭಾಳಷ್ಟು ಬೇಜಾರು ಮಾಡಿಕೊಂಡು ಗ್ರೌಂಡಿಗೆ ಹೋಗಲೇಬೇಕು, ಗ್ರೌಂಡಿಗೆ ಹೋಗಿ ಬಂದು ನಾ ಎಳ್ಳು ಬೆಲ್ಲ ಹಂಚ್ತಾನಂತ ಹಠ ಹಿಡ್ದ. ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೋದರು. ನಾನು ರೆಡಿ ಆದದ್ದು ನೋಡಿ ನಮ್ಮ ಸ್ವಲ್ಪ ತಕ ಮಮ್ಮಿ ಚಂದ ರೆಡಿಯಾಗಿ ಫೋಟೋ ತೆಗಿತೇನೆ ಅಂತ ಹೇಳಿ ಫೋಟೋ ತೆಗೆದ. ಫೋಟೋ ತೆಗಿತಾನು, ಬಟ್ ಅವು ಬ್ಲ್ಯಾಕ್ ಬರ್ತಾವೋ ವೈಟ್ ಬರ್ತಾವೋ, ಹೀಗೆ ನಿಂದರು ಹಾಗೆ ನಿಂದರು ಏನೂ ಅವ್ನಿಗೆ ಸಜೆಷನ್ ಕೊಡೋಕೆ ಬರೋಂಗಿಲ್ಲ. ಸುಮ್ಮನೆ ಚೆನ್ನಾಗಿ ಬಂದಾವ ಅಂತೇಳಿ ಫೋಟೋ ತೆಗೆದು ಬಿಡ್ತಾನು. ಆಮೇಲೆ ನಮ್ಮ ಮನೆಯವ್ರು ಬಂದು ಫ್ರೆಶ್ ಅಪ್ ಆದರು. ಆಮೇಲೆ ಎಳ್ಳು ಬೆಲ್ಲ ಎಲ್ಲ ಹಂಚಿದೆ. ನಾ ಹಂಚಿದ ಮೇಲೆ ಏನು ಇವತ್ತು ಇಷ್ಟು ಟೈಮ್ ತೊಗೊಂಡು ರೆಡಿಯಾಗಿ ಇಷ್ಟೆಲ್ಲ ಕೆಲಸ ಮಾಡಿನೂ ರೇ ಎಷ್ಟು ಚಂದ ರೆಡಿಯಾಗಿಲ್ಲ ಅಂತಂದರು. ಎಲ್ಲ ಮಧ್ಯಾಹ್ನ ಕೆಲಸ ಆಗಿರೋದ್ರಿಂದ ಸಾಯಂಕಾಲ ಅಡುಗೆ ಕೆಲಸ ಏನೂ ಇರಲಿಲ್ಲ ನೋಡಿರಿ. ಹಾಗಾಗಿ ನನಗೂ ರೆಡಿ ಆಗ್ಲಿಕ್ಕೆ ಮನಸ್ಸು ಬಂತು. ಈ ರೀತಿ ರೆಡಿಯಾಗಿನಿ, ಯಾವ ರೀತಿ ಅನ್ನಿಸ್ತೈತೆ ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ. Thank you for watching.